या देवी सर्वभूतेषु बुद्धिरूपेण संस्थिता। नमस्तस्यै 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 नमो नमः।
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
शुद्धरूपेण संस्थिता। नमस्तस्यै नमस्तस्यै
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
नमस्तस्यै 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 नमो नमः। या देवी सर्वभूतेषु शक्तिरूपेण
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
तृष्णारूपेण संस्थिता। नमस्तस्यै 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 नमो नमः।
ಆ ಆ ಆ ಇದ್ದಕ್ಕಿದ್ದಾಗೆ ನನ್ನ ತಲೆ ಹೀಗೆ ಯಾಕೆ ನೋವ್ತಾ ಇದೆ? ಮತ್ತೆ ನೀನು ಅರ್ಥ ಆಗ್ತಾ ಇಲ್ವಾ ನಿನಗೆ? ನೋವಿನಿಂದ ನನ್ನ ತಲೆ ಸಿಡಿದು ಹೋಗ್ತಾ ಇದೆ, ಮತ್ತೆ ನೀನು ಇಲ್ಲಿ ಇತ್ಕೊಂಡು ನೋಡ್ತಾ ಇದ್ಯಾ?
या देवी सर्वभूतेषु लक्ष्मीरूपेण संस्थिता। नमस्तस्यै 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 नमो नमः। या देवी सर्वभूतेषु धृतिरूपेण संस्थिता। नमस्तस्यै नमो नमः।
ಕನ್ಕೋ, ನಗೋದೆ ನಿಲ್ಸು, ಕಾಣೋದಿಲ್ವಾ ನಿನ್ಗೆ? ಮಹಾ ಮಹಾರಾಣಿ ನೋವಾಗ್ತಿರೋದು ನೀನ್ ನೋಡಿದ್ರೆ ನಗ್ತಿದ್ಯಾ?
ನೀನು ನನ್ನ ತಲೆಯನ್ನ ಒತ್ತುತ್ತಾ ಇದ್ಯಾ ಅಥವಾ ಮಂದಾಕಿನಿ? ಆ ಆ ಆ ನಂಗೆ ಯಾಕೋ ನಿಲ್ಲಕ್ಕಾಗ್ತಾ ಇಲ್ಲ. ನನಗನ್ನಿಸ್ತಾ ಇದೆ ನನ್ನ ಶಕ್ತಿ ಕ್ಷೀಣಿಸ್ತಿದೆ ಅಂತ. ಏನಾಗ್ತಿದೆ?
ಆ ಕನಕ, ಕನಕ, ಹೋಗಿ ನನಗೋಸ್ಕರ ಸ್ವಲ್ಪ ನೀರನ್ನು ತಗೊಂಡು ಬಾ, ಹೋಗು.
ಸರಿ.
ಇದೆಂತ ಕೆಲ್ಸ ಮಾಡ್ದೆ ಕನಕ?
ಅದು ಗೊತ್ತಿಲ್ಲ ಮಹಾರಾಣಿ, ಒಂದೇ ಕ್ಷಣಕ್ಕೆ ಮೈಯೆಲ್ಲ ಉರಿಯಕ್ ಶುರು ಆಯ್ತು. ಅದಕ್ಕೆ ನೀರ್ ನನ್ ಮೇಲೆ ಹಾಕೊಂಬಿಟ್ಟೆ.
ನನ್ನ ತಲೆನೋವು ಕಡಿಮೆ ಮಾಡೋ ಬದಲು ಹೆಚ್ಚು ಮಾಡ್ಬಿಟ್ಟೆ ನೀನು. ಸ್ವರಾಜ್, ಈ ತಾಯಿ ಮಗಳನ್ನ ನಾನು ಕೊಂದಾಕೋದಕ್ಕೂ ಮೊದಲು ಕರ್ಕೊಂಡು ಹೋಗು ಇವರನ್ನ ಇಲ್ಲಿಂದ. ಇಲ್ಲೇನಾಗ್ತಿದೆ? ಇಲ್ಲೇನಾಗ್ತಿದೆ?
या देवी सर्वभूतेषु विष्णुमायेति शब्दिता। नमस्तस्यै नमस्तस्यै नमस्तस्यै
ನಾನು ನನ್ನ ಶಕ್ತಿಯ ಪ್ರಯೋಗವನ್ನು ಮಾಡೋಕ್ಕಾಗ್ತಿಲ್ಲ.
या देवी सर्वभूतेषु चेतनैक्यभीतियते। नमस्तस्यै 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 नमो नमः। या देवी सर्वभूतेषु
ಅಯ್ಯೋ, ನನ್ಗೆ ಯಾಕೆ ಇಷ್ಟೊಂದು ಉರಿತಾ ಇದೆ? ಮೈಗೆ ಯಾರೋ ಬೆಂಕಿ ಅಂಟಿಸಿರೋ ಹಾಗಾಗ್ತಿದೆ.
ಇವತ್ ನೀನ್ ಮಾಡಿರೋ ತಪ್ಪಿಗೆ ಮಂದಾಕಿನಿ, ನಾನ್ ನಿನ್ನ ಕ್ಷಮಿಸೋದಕ್ಕಾಗೋದಿಲ್ಲ. ನೋಡ್ತಾ ಇರು ನಾನ್ ನಿನಗೆ ಇವತ್ತೇನ್ ಮಾಡ್ತೀನಿ ಅಂತ.
ಬೇಡ ಚಂದ್ರಲೇಖ, ಹಾಗ್ ಮಾಡ್ಬೇಡ, ಬೇಡ ಚಂದ್ರಲೇಖ.
ಏ ನನ್ನ ನನ್ನ ಶಕ್ತಿ ಯಾಕೆ ಕೆಲಸ ಮಾಡ್ತಿಲ್ಲ? ನನ್ನ ಈ ಶಕ್ತಿ ಅವಳಿಗಿನ್ನೂ ಪರಿಣಾಮ ಬೀರ್ತಿಲ್ಲ. ಆ ಇದು ಇದು ಸಾಧ್ಯ ಇಲ್ಲ, ಇದು ಸಾಧ್ಯನೇ ಇಲ್ಲ.
ಅಮ್ಮ, ನಾನು ಕೆಳಗಿಳಿಯಕ್ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ, ಆದ್ರೆ ಆಗ್ತಾ ಇಲ್ಲ. ಹಾಗೆ ನನ್ನ ಮಾನವ ರೂಪಕ್ಕೆ ಬರಕ್ ಕೂಡ ಆಗ್ತಿಲ್ಲ. ಏನಾಗ್ತಿದೆ ಅಂತ ಗೊತ್ತಿಲ್ಲ.
ಯಾವುದೋ ಶಕ್ತಿ ಇದೆ ಇಲ್ಲಿ, ಅದು ನಮ್ಮೆಲ್ಲರ ಶಕ್ತಿಯನ್ನ ಕ್ಷೀಣಿಸ್ತಾ ಇದೆ. ಯಾರು ಈ ರೀತಿ ಮಾಡಕ್ ಸಾಧ್ಯ? ಯಾರಿದ್ದಾರೆ ಇಲ್ಲಿ? ಆ
ನನಗೆ ತುಂಬಾ ಚಿಂತೆ ಆಗ್ತಿದೆ ಪುರೋಹಿತ್ರೆ. ಗೊತ್ತಿಲ್ಲ ನನ್ನ ಮಗಳು ಎಲ್ಲಿದ್ದಾಳೆ, ಯಾವ ಪರಿಸ್ಥಿತಿಲಿದ್ದಾಳೆ ಅಂತ.
ನೀವು ಯೋಚನೆ ಮಾಡ್ಬೇಡಿ, ನಾನು ಈಗಲೇ ಪತ್ತೆ ಹಚ್ತೀನಿ. ಓಂ ಓಂ ಹ್ರೀಂ ಕ್ರೀಂ ಚಾಮುಂಡ ವಿಜಯ್ ನಮಃ.
ಪುರೋಹಿತ್ರೆ, ಅಕ್ಕ ನಿಮಗೆ ಕಾಣಿಸ್ತಾ ಇದ್ದಾಳಾ?
ಹೇಳಿ ಪುರೋಹಿತ್ರೆ, ಏನಾದ್ರೂ ಗೊತ್ತಾಯ್ತಾ?
ಅದೇ ವಿಧಿಲಿಖಿತ ಅನ್ಸುತ್ತೆ. ಭೂಮಿಯ ಮೇಲೆ ಒಳ್ಳೇದು ಇದೆ. ಸುನೈನ ಮೇಲೆ ಸಾಕ್ಷಾತ್ ತಾಯಿ ಚಾಮುಂಡೇಶ್ವರಿಯ ಕೃಪೆ ಇದೆ. ಮಾತೆಯ ಕೃಪೆ ಇರೋರ್ ಮುಂದೆ ಶತ್ರುಗಳು ಏನು ಮಾಡೋಕ್ಕಾಗೋದಿಲ್ಲ. ನೀವೀಗ ಅವಳ ಬಗ್ಗೆ ಚಿಂತೆ ಮಾಡೋ ಅಗತ್ಯ ಇಲ್ಲ.
ಪುರೋಹಿತ್ರೆ, ಏನೇನೋ ನಡೀತಾ ಇದೆ. ಕಾಗೆಗಳು ಬಂದ ತಕ್ಷಣ ಪೂಜೆ ಹೂವು ಕಪ್ಪಾಗೋಯ್ತು, ಬೆಂಕಿನೂ ಆರೋಗ್ತಿದೆ.
ಇದು ಯಾವುದರ ಸಂಕೇತ ಪುರೋಹಿತ್ರೆ?
ಅದೇ ವಿಧಿಲಿಖಿತ ಸರ್ವಮಾನ್ಯ. ಎಲ್ಲಿ ಒಳ್ಳೇದಿದೆ ಅಲ್ಲಿ ಕೆಟ್ಟದ್ದೂ ಇದೆ, ಎಲ್ಲಿ ಕತ್ಲಿದೆಯೋ ಅಲ್ಲಿ ಬೆಳಕೂ ಇದೆ. ಜಯ ಮಾತ್ರ ಒಳ್ಳೇದಕ್ಕೆ ಆಗತ್ತೆ.
ಇದರ ಅರ್ಥ ಏನು ಪುರೋಹಿತ್ರೆ?
ಅದೇ ಸುನೈನ ಮೇಲೆ ತಾಯಿ ಚಾಮುಂಡೇಶ್ವರಿಯ ಅನುಗ್ರಹನೂ ಇದೆ, ಹಾಗೆ ಅವಳ ಮೇಲೆ ಕೆಟ್ಟ ಗ್ರಹಗಳ ವಕ್ರದೃಷ್ಟಿನೂ ಇದೆ.
ಈಗ ನನ್ನ ಮಗಳು ಸುನೈನ ಎಲ್ಲಿದ್ದಾಳೆ?
ನಮೋ ನಿತ್ಯಾಯೈ ಗೌರ್ಯೈ ಧಾತ್ರೆ ನಮೋ ನಮಃ. ಯೋಜ್ನಾಯೈ ಚೆಂಡುರೂಪಿಣ್ಯೈ ಸುಖಾಯೈ ಸತತಂ ನಮಃ.
ಹೇ ಚಾಮುಂಡೇಶ್ವರಿ, ನನಗ್ ಶಕ್ತಿ ಕೊಡು. ನಾನು ಈ ಹಿಂಸಾಚಾರವನ್ನ ಹಾಗೆ ಆ ದುರಹಂಕಾರಿಯನ್ನ ಎದುರಿಸ್ಬೇಕು. ಆದಷ್ಟು ಬೇಗ ಇಲ್ಲಿಂದ ನಾನು ಮನೆಗೆ ಹೋಗ್ಬೇಕು, ನನ್ನ ಅಜ್ಜಿ ಹತ್ರ. ನಾನಿಲ್ದೆ ಅಜ್ಜಿ ತಾರ ಪರಿಸ್ಥಿತಿ ಏನಾಗಿದೆ ಗೊತ್ತಿಲ್ಲ. ಎಷ್ಟು ಚಿಂತೆ ಮಾಡ್ತಿರ್ತಾರವ್ರು. ಅವರನ್ನು ಕಾಪಾಡು ತಾಯಿ, ನೀನಿದ್ಯಾ ಅನ್ನೋದೇ ಧೈರ್ಯ ನನಗೆ. ರಕ್ಷಿಸು ತಾಯಿ, ರಕ್ಷಿಸು.
ನನ್ಗೀಗ ಗೊತ್ತಾಗ್ತಿಲ್ಲ ಅವ್ರು ಎಲ್ಲಿದ್ದಾರೆ ಅನ್ನೋದು. ಆದ್ರೆ ನಾನೀಗ ಸುನೈನ ರಕ್ಷಣೆಗೋಸ್ಕರ ಮಂಗಳಾರತಿ ಮಾಡ್ತೀನಿ.
ಸುನೈನ ರಕ್ಷಣೆಗೋಸ್ಕರ ನಾವೇನ್ ಬೇಕಾದ್ರೂ ಮಾಡ್ತೀವಿ.
या देवी सर्वभूतेषु विष्णुमायेति शब्दिता नमस्तस्यै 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 नमो नमः। या देवी सर्वभूतेषु चेतनैक्यभीतियते नमस्तस्यै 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 नमो नमः। या देवी सर्वभूतेषु बुद्धिरूपेण संस्थिता नमस्तस्यै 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 नमो नमः।
ಡಾಕಿನಿಯ ಅರಮನೆಯಲ್ಲಿ ದೇವಿಯ ಪೂಜೆ ಸಾಧ್ಯನೇ ಇಲ್ಲ.
सर्वभूतेषु शुद्धरूपेण संस्थिता नमस्तस्यै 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 नमो नमः। या देवी
ನನಗನಿಸ್ತಿದೆ ಈ ಹುಡುಗಿ ತನ್ನ ಸಾವನ್ನೇ ಕರೀತಾ ಇದ್ದಾಳೆ. ಇವತ್ತಿನ ದಿನನೇ ಅವಳ ಜೀವನದ ಕೊನೆಯ ದಿನ ಮಾಡ್ಬಿಡ್ತೀನಿ ನಾನು. ಬಿಡಲ್ಲ ನಾನು ಅವಳನ್ನ, ಕೊಂದು ಬಿಡ್ತೀನಿ.
ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ.
ಅಮ್ಮ, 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 ನೀವು ಹುಷಾರಾಗಿದ್ದೀರಾ? ಅಮ್ಮ, ನೀವು ಹುಷಾರಿಲ್ಲ ಅಂತ ಅನಿಸ್ತಿದೆ, ಏನಾಯ್ತು ಹೇಳಿ ಅಮ್ಮ.
ಏನಿಲ್ಲ, ಸ್ವಲ್ಪ ಸುಸ್ತನಿಸ್ತಿದೆ.
ಅಮ್ಮ, ಸುಸ್ತಾಗಿದೆ ಅಂದ್ರೆ ನೀವು ವಿಶ್ರಾಂತಿ ಮಾಡಬೇಕು. ನೀವು ಇಲ್ಲೇನ್ ಮಾಡ್ತಿದ್ದೀರಾ? ನೀವು ನೀವು ಬನ್ನಿ ಅಮ್ಮ, ಬನ್ನಿ ಹೋಗೋಣ.
ಅದು ನಮ್ಗೆ ನಮಗ್ ಸ್ವಲ್ಪ ಕೆಲ್ಸ ಇತ್ತು.
ಅದು ಅದು ಯಾರ್ದೋ ಧ್ವನಿ ಕೇಳಿಸ್ತಿದೆ.
ಹೌದಮ್ಮ.
ಎಲ್ಲಿಂದ ಬರ್ತಾ ಇದೆ
ಗೊತ್ತಿಲ್ಲ ಅಮ್ಮ. ನಾನು ಆ ಧ್ವನಿ ಎಲ್ಲಿಂದ ಬರ್ತಿದೆ ಅಂತ ಕೇಳ್ತಾ ಬಂದೆ.
या देवी सर्वभूतेषु विष्णुमायेति शब्दिता। नमस्तस्यै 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 नमो नमः। या देवी सर्वभूतेषु चेतनैत्यभीतीयते। नमस्तस्यै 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 नमो नमः। या देवी सर्वभूतेषु बुद्धिरूपेण संस्थिता। नमस्तस्यै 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 नमो नमः। आ
ಈ ಧ್ವನಿ? ಅಡಿಗೆ ಮನೆಯಿಂದ.
ನಾನೇ ಆ ದಾಸಿಯನ್ನ ಅಡುಗೆ ಮನೆಯಲ್ಲಿ ಬಂದಿಯಾಗಿರಿಸಿದ್ದೆ.
नमो नमः। या देवी सर्वभूतेषु छायारूपेण
ಅಡಿಗೆ ಮನೆಯಲ್ಲ ಆ ಹುಡುಗಿನ ಅಡಿಗೆ ಮನೇಲಿ ಏನ್ ಮಾಡ್ತಿದ್ದಾಳ ಅವಳು?
नमो नमः। या देवी सर्वभूतेषु शक्तिरूपेण संस्थिता। नमस्तस्यै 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 नमो नमः। या देवी सर्वभूतेषु
ಏನಾಗ್ತಿದೆ ನನ್ಗೆ? ಇಷ್ಟೊಂದ್ ಮೈ ಉರಿತಿದೆ, ಯಾರಾದ್ರೂ ಕಾಪಾಡಿ.
ನನ್ನ ಕ್ಷಮಿಸ್ಬಿಡು ಕನಕ, ನಾನು ನಿನ್ಗೆ ಸಹಾಯ ಮಾಡೋಕ್ಕಾಗ್ತಿಲ್ಲ. ನನಗೆ ಹೇಗೆ ಅನ್ನಿಸ್ತಿದೆ ಅಂದ್ರೆ ನನ್ನ ಎಲ್ಲ ಶಕ್ತಿನೂ ಕುಸಿದೋಗಿದೆ.
ಅಮ್ಮ, ಏನಾಗ್ತಿದೆ ನನ್ಗೆ? ದಯವಿಟ್ಟು ಕಾಪಾಡು. ನನಗ್ ಏನಾಗ್ತಿದೆ? ನನ್ನ ಇಡೀ ಮೈಯೆಲ್ಲ.
ಇದೆಂಥ ಶಕ್ತಿ ನಮ್ಮನ್ನೆಲ್ಲ ಶಕ್ತಿಹೀನರನ್ನಾಗಿ ಮಾಡಿದೆ.
या देवी सर्वभूतेषु तुष्टिरूपेण संस्थिता। नमस्तस्यै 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 नमो नमः। या देवी सर्वभूतेषु मातृरूपेण संस्थिता। नमस्तस्यै नमस्तस्यै
ಇವತ್ತು ಮೊದಲನೇ ಬಾರಿ ಅಧಿರಾಜ್ ನನ್ನನ್ನ ತಡೆಯೋ ಪ್ರಯತ್ನ ಪಟ್ಟಿದ್ದಾನೆ. ಅದೂನು ಈ ಹುಡುಗಿಯ ಸಲುವಾಗಿ. ಈಗ ಈ ಹುಡುಗಿನ ಕೊಂದಾದ್ರೂ ಇದನ್ನೆಲ್ಲ ನಾನು ತಡಿಬೇಕಾಗಿದೆ.
ಅಮ್ಮ, ಅಮ್ಮ,
ಇವ್ರಿಗೇನಾಯ್ತು
ಏನಾಯ್ತು ಅಂತ ನೀನ್ ಕೇಳ್ತಿದೀಯಾ? ಈಗ ಏನಾಗ್ತಿದೆ ಅದೆಲ್ಲವೂ ನಿನ್ನಿಂದಾನೇ ಆಗ್ತಿರೋದು. ನನ್ನಮ್ಮ ಕನಸ್ಕೊಂಡಿದ್ದು ನನ್ನ ವಿವಾಹ ಕನಕನ್ ಜೊತೆ ಆಗ್ಬೇಕು ಅಂತ. ಆದ್ರೆ ಇವತ್ತು ಆ ಕನಸು ನಿನ್ನಿಂದ ಛಿದ್ರ ಆಗೋಯ್ತು. ಇಷ್ಟೆಲ್ಲ ಆದ್ಮೇಲೆ ಅಮಾಯಕ ತರ ಕೇಳ್ತಿದ್ಯಾ ಏನಾಯ್ತು ಅಂತ?
ನೋಡು.
ಮತ್ತೆ ನೋಡ್ಬೇಕು ನಾನಿವಾಗ. ಇಷ್ಟೆಲ್ಲ ಆದ್ಮೇಲೂ ಕೂಡ ನಿನಗೆ ಮನೋರಂಜನೆ ಬೇಕಾ?
ಒಂದ್ ವಿಷಯ ತಿಳ್ಕೊ, ಇದನ್ನ ಮನೋರಂಜನೆ ಅಲ್ಲ, ಭಕ್ತಿ ಅಂತಾರೆ. ನಿನ್ನ ನೀನು ಏನಂತ ಅನ್ಕೊಂಡಿದ್ಯಾ? ನಾನು ಚಾಮುಂಡೇಶ್ವರಿಯ ಪ್ರಾರ್ಥನೆ ಮಾಡಿದ್ರೆ ನಿನ್ಗ್ಯಾಕ್ ತೊಂದರೆ ಆಗುತ್ತೆ?
ತೊಂದ್ರೆನಾ? ನನಗೇನಕ್ಕೆ ತೊಂದರೆ ಆಗುತ್ತೆ? ಇವತ್ತು ನಮ್ಮ ಅಮ್ಮನ ಸ್ಥಿತಿ ಹೀಗಾಗಿದೆ. ನೀನ್ ಭಜನೆ ಮಾಡದೇ ಇದ್ದಿದ್ರೆ ಅಮ್ಮನೂ ಇಲ್ಲಿ ಬರ್ತಿರ್ಲಿಲ್ಲ, ಅಮ್ಮನಿಗೆ ತೊಂದರೆನೂ ಆಗ್ತಿರ್ಲಿಲ್ಲ.
ಚಾಮುಂಡೇಶ್ವರಿಯ ಪ್ರಾರ್ಥನೆ ಕೇಳಿದ್ರೆ ಜನರ ಕಷ್ಟ ದೂರ ಆಗುತ್ತೆ, ಜಾಸ್ತಿ ಆಗಲ್ಲ. ಪೂಜೆ, ಪ್ರಾರ್ಥನೆ, ಭಕ್ತಿ ಆರಾಧನೆ ಮಾಡೋದ್ರಿಂದ ದೇಹದಲ್ಲಿರೋ ಕಾಯಿಲೆ, ಮನಸ್ಸಲ್ಲಿರೋ ಕೊಳೆ ಎರಡು ದೂರ ಆಗತ್ತೆ. ಆದ್ರೆ ನಿನಗಿದು ಅರ್ಥ ಆಗಲ್ಲ ಬಿಡು.
ಏ ಹುಡುಗಿ, ನೀನಿಲ್ಲಿ ಸೇವೆ ಮಾಡೋದಿಕ್ಕೆ ಅಂತ ಇರೋದು, ಧ್ಯಾನ ಮಾಡೋದಿಕ್ಕಲ್ಲ. ಪದೇ ಪದೇ ಬುದ್ಧಿ ಮಾತು ಹೇಳೋದನ್ನ ನಿಲ್ಸು. ಅಮ್ಮ, ಮತ್ತೆ ನೀನು ನಿನಗಿಲ್ಲಿ ಅಡಿಗೆ ಮಾಡೋದಿಕ್ಕಂತ ಇರ್ಸಿರೋದು, ಆದ್ರೆ ನೀನ್ ಭಜನೆ ಮಾಡ್ತಿದೀಯ ಅಲ್ಲಿ. ಕಿವಿಗೊಟ್ಟು ಕೇಳಿಸ್ಕೋ, ನಮ್ಮಮ್ಮನಿಗೆ ಸಮಯಕ್ಕೆ ಸರಿಯಾಗಿ ಭೋಜನ ಸಿಗದೆ ಹೋದ್ರೆ ನಾನು ನಿನಗೇನ್ ಗತಿ ಕಾಣಿಸ್ತೀನಿ ಅಂದ್ರೆ ನಿನ್ ಧ್ವನಿ ಶಾಶ್ವತವಾಗಿ ನಿಂತು ಹೋಗ್ಬೇಕು. ಆಗ ನೀನ್ ಬುದ್ಧಿ ಮಾತು ಹೇಳೋದಿಕ್ಕಾಗಲ್ಲ, ಭಜನೆ ಕೂಡ ಮಾಡೋದಿಕ್ಕಾಗಲ್ಲ.
ಕನಕ, ಸ್ವರಾಜ್, ಎಲ್ಲಿ ಹೋದ್ರಿ ಎಲ್ರು?
ನನ್ ಮೇಲೆ ಕೂಗಾಡೋದ್ ಬಿಟ್ಟು ಅವರಿಗೆ ನೀರ್ ಕೊಡ್ಸು. ತಗೋ.
ನೀನ್ ಭೋಜನ ತಯಾರಿಸು. ಅಮ್ಮ,
ಎಲ್ಲಿ ಹೋಗ್ತಿದ್ದೆ ನಾನು?
ಅಮ್ಮ ಬನ್ನಿ ಊಟ ಮಾಡಿ. ಏನಾಯ್ತಮ್ಮ? ಎಲ್ಲಿ ಆ ಮಾಡಿ?
ಇದ್ಯಾವ ರೀತಿ ಊಟ? ಇದನ್ನ ನಾನು ತಿನ್ನೋದಕ್ಕಾಗಲ್ಲ. ಈ ಹುಡುಗಿ ಆದ್ರೂ ಯಾರು? ಇವಳತ್ರ ಯಾವ ರೀತಿಯಾದ ಶಕ್ತಿ ಇದೆ?